ಸೈಕಿ ಅನ್ನೋದಕ್ಕೆ ಆ್ಯಕ್ಚುಲಿ ಆ ಪದಕ್ಕೆ ಅರ್ಥ ಇಲ್ಲ. ಒಬ್ಬ ಸೈಕೋ ಅನ್ನೋದಕ್ಕೆ ಅರ್ಥ ಇದೆ, ಸೈಕೋ ಅನ್ನೋದಕ್ಕೆ ಅರ್ಥ ಇದೆ, ಸೈಕಿ ಅನ್ನೋದಕ್ಕೆ ಅರ್ಥ ಇಲ್ಲ. ಈ ಸೈಕೋ ಅನ್ನೋ ಪದನ ಒಬ್ಬ ಆ ವ್ಯಕ್ತಿ ಆ ರೀತಿ ಬಿಹೇವ್ ಮಾಡುವಾಗ ಅವನ್ನ ಕರಿತಾ ಕರಿತಾ ಸೈಕೋ ಥರ ಆಡ್ತಾನೆ ಅಂತ ಕರಿತಾ ಕರಿತಾ ಅವನ್ನ ಏಯ್ ಸೈಕಿ ಬಾರೋ ಸೈಕಿ ಅಂತ ಅವನಿಗೆ ಕರೆಯೋ ಒಂದು ಪದವನ್ನು ಬಳಕೆ ಮಾಡಿ ಸೈಕಿ ಅಂತ ಕರೀತಾರೆ. ಅದನ್ನೇ ನಾವು ಟೈಟ್ಲಾಗಿ ಸೈಕಿ ಅಂತ ಬಳಕೆ ಮಾಡ್ಕೊಂಡಿದ್ದೀವಿ. ಈ ಚಿತ್ರದಲ್ಲಿ ನಮ್ಮ ದೇಶದ ಸಂಸ್ಕೃತಿ ಎಷ್ಟರ ಮಟ್ಟಕ್ಕಿದೆ ಅಂತಂದರೆ, ಒಂದು ಹೆಣ್ಣು ಅಂದರೆ ಅಗಾಧವಾದಂಥ ಒಂದು ಗೌರವವನ್ನು ಕೊಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ. ಅಷ್ಟೇ ಆ ಹೆಣ್ಣಿನ ಮನಸ್ಥಿತಿ ಮತ್ತು ಪರಿಸ್ಥಿತಿಯನ್ನು ಅನುಸರಿಸಿ ನಾವು ಗಂಡಸು ಅನ್ನೋರು ನಡ್ಕೊಂಡು ಹೋಗ್ಬೇಕೆ ಹೊರತು ಒಂದು ಸ್ವಲ್ಪ ಎಲ್ಲರೂ ವ್ಯತ್ಯಾಸ ಆದರೆ ಇಡೀ ಅವನ ಜೀವನ ಅಸ್ತವ್ಯಸ್ತ ಆಗುತ್ತೆ ಅನ್ನೋ ಅಂತ ಒಂದು ವಿಚಾರ ಈ ಚಿತ್ರದಲ್ಲಿ ಅಡಗಿದೆ. ಇದರಲ್ಲಿ ಸಾಕಷ್ಟು ರೀತಿಯಲ್ಲಿ ವಿಚಾರಗಳು ತಿಳ್ಕೊಳ್ಳೋಂಥದ್ದು, ಒಂದು ಹೆಣ್ಣಿನ ಜೊತೆ ನಾವು ವರ್ತಿಸುವಾಗ ಯಾವ ರೀತಿ ಇರಬೇಕು, ಹೆಣ್ಣು ಯಾವ್ಯಾವ ರೀತಿ ಒಂದು ಗಂಡಿಗೆ ಬೆಂಬಲವಾಗಿರ್ತಾಳೆ, ಅವಳೇ ಬೆನ್ನೆಲುಬು ಅಂತಕ್ಕಂಥದ್ದು ಏನು ಅಂತಕ್ಕಂಥ ಸಾಕಷ್ಟು ವಿಚಾರಗಳು ಈ ಚಿತ್ರದಲ್ಲಿ ಅಡಗಿದೆ. ಇಷ್ಟನ್ನ ಹೇಳೋಕ್ಕೆ ನಾನು ಈ ಚಿತ್ರದಲ್ಲಿ ಬಯಸ್ತಾ, ನಾನೊಬ್ಬ ನಿರ್ದೇಶಕನಾಗಿ ಈ ಚಿತ್ರವನ್ನು ಆದಷ್ಟು ಪ್ರೇಕ್ಷಕರಿಗೆ ಒಂದು ಮೆಸೇಜು ಜೊತೆಗೆ ಒಂದು ಎಂಟರ್ಟೈನ್ಮೆಂಟು ಕೊಡೋ ಅಂಥ ಒಂದು ದಾರಿಯಲ್ಲಿ ನಾನು ಆದಷ್ಟು ಮಟ್ಟಕ್ಕೆ ಚಿತ್ರವನ್ನು ಯಶಸ್ವಿಯಾಗಿ ಪೂರ್ಣ ಮಾಡೋಕ್ಕೆ ಪ್ರಯತ್ನ ನಡೆಸ್ತಾ ಇದ್ದೀನಿ.
ನಿಮ್ಮೆಲ್ಲರ ಸಹಕಾರ.
ತಮ್ಮ ಎಲ್ಲರ ಸಹಕಾರ ಅಗತ್ಯ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ತಾರಾಗಣದಲ್ಲಿ ಯಾರ್ಯಾರಿದ್ದಾರೆ?
ತಾರಾಂಗಣದಲ್ಲಿ ಮಹೇಶ್ ದೇವು ಮುಖ್ಯ ನಟರಾಗಿದ್ದಾರೆ. ಮತ್ತು ಹೊಸಬರು ಚಿತ್ರನಟಿಯಾಗಿ ಇದ್ದಾರೆ. ಮತ್ತು
ನಂದಿತಾ ರಾವ್, ರಿಯಾ ಪಾಟೀಲ್,
ಪ್ರಿಯಾ ಪಾಟೀಲ್, ರಚಿತಾ ರಾವ್, ನಂದಿತಾ ರಾವ್, ಮತ್ತು ನಮ್ಮ
ನಂದಿತರ.
ಸೋನಾಲಿ.
DOP Keerthivardhan, ನಮ್ಮ ಮುಖ್ಯವಾಗಿ choreographer Raju master, dance master, ಮತ್ತು ನಮ್ಮ ಡ್ಯಾನ್ಸ್ ಎಕ್ಸ್ಪರ್ಟ್ ಸೋನಿಯಾ ಮಿರ್ಜಾ, ಇವರು ಹಿಂಗೆ ಒಂದಷ್ಟು ತಾರಾಂಗಣದಲ್ಲಿ ಹೆಚ್ಚು ಹೊಸಬರನ್ನೇ ಹಾಕ್ಕೊಂಡಿದ್ದೀವಿ.
ನರಕೇಟಿ.
ಕಾರಣ ಅಂದರೆ ಹೊಸಬರಿಗೆ ಆದಷ್ಟು ಅವಕಾಶಗಳು ಸಿಗಬೇಕು ಅಂತಕ್ಕಂಥದ್ದು. ಕಲೆ ಎಲ್ಲೂ ಮರುಗೋಗಬಾರ್ದು, ಎಲ್ಲೂ ಚೂಟು ಹೋಗಬಾರ್ದು. ಕೆಲವರಿಗೆ ಕಲೆ ಸಾಕಷ್ಟು ಇರುತ್ತೆ, ಅವ್ರಿಗೆಲ್ಲೂ ಕೂಡ ಪ್ಲ್ಯಾಟ್ಫಾರ್ಮ್ ಸಿಕ್ಕಿರಲ್ಲ. ಹಾಗಾಗಿ ನನ್ನ ಪ್ರತಿ ಚಿತ್ರದಲ್ಲೂ ಕೂಡ ನಾನು ಆದಷ್ಟು ಮಟ್ಟಿಗೆ ಹೊಸಬರಿಗೆ ಅವಕಾಶ ಕೊಡ್ತಕ್ಕಂಥದ್ದೇ ನನ್ನ ಒಂದು ಆಯ್ಕೆ. ಈ ರೀತಿಯಲ್ಲಿ ನಾನು ಒಂದು ತಾರಾಂಗಣವನ್ನು ಸೆಟ್ ಮಾಡ್ಕೊಂಡಿದ್ದೀನಿ.
ಯಾವ್ಯಾವ ಭಾಗದಲ್ಲಿ ಶೂಟಿಂಗ್ ಮಾಡ್ತೀರಿ?
ಇವಾಗ ನಡೀತಕ್ಕಂಥದ್ದು ಕನ್ನಡ ಒಂದೇ, ನಂತರದಲ್ಲಿ ಡಬ್ಬಿಂಗ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
ಶೂಟಿಂಗ್ ಯಾವ್ಯಾವ ಭಾಗದಲ್ಲಿ ಮಾಡ್ತೀರಿ?
ಯಾವ್ಯಾವ ಭಾಗದಲ್ಲಿ?
ಹೆಚ್ಚು ಭಾಗ ಮೈಸೂರಿನ ನರಸೀಪುರ,
ಹೊರಗಿನ ಗೋವಾ.
ಅಕ್ಕಪಕ್ಕ ಕೋಟೆ, ಈ ಮೈಸೂರಿನ ಸಿಟಿ ಇಲ್ಲಿಲ್ಲೇ ಮಾಡ್ಕೊಂಡಿದ್ದೀವಿ. ಹೊರಭಾಗದಲ್ಲಿ ಒಂದಷ್ಟು ಚಿತ್ರೀಕರಣ ಇದೆ, ಅದನ್ನಿನ್ನೂ ಪ್ಲ್ಯಾನ್ ಮಾಡಿಲ್ಲ, ಮಾಡ್ತೀವಿ.
ಸರ್ ಬನ್ನಿ, ಒಂದು ಚೇರ್ ಕೊಡಪ್ಪ ಅವ್ರಿಗೆ.
ಆರಂಭ ಆಗಿ ಸುಮಾರು
ಅಶೋಕ್ ಬಸ್.
ಒಂದು ವರ್ಷ ಹತ್ರ ಆಗಿದೆ.
ಮೇಡಮ್, ಇನ್ನೊಂದು ಒಂದು 20 ಡೇಸ್ ಮ್ಯಾಕ್ಸಿಮಮ್, ಒಂದು ತಿಂಗಳಲ್ಲಿ ನಾವು ಮುಗಿಸ್ತೀವಿ ಅಂತ.
ಈ ಶೀರ್ಷಿಕೆ ಆಯ್ಕೆ ಮಾಡ್ಕೊಳ್ಳೋದು ಸುಲಭ ಅನ್ನಿಸ್ತಾ ಸರ್ ಇದು?
ಶೀರ್ಷಿಕೆ ಆಯ್ಕೆ ಮಾಡ್ಕೊಳ್ಳೋದು ನನಗೆ ಆ ಪದಕ್ಕೆ ಅರ್ಥನೇ ಇಲ್ಲದೆ ಇರುವಾಗ ಆಯ್ಕೆ ಮಾಡ್ಕೊಳ್ಳೋದು ಸೂಕ್ತ ಅಂತ ಅನ್ನಿಸ್ದೇ ಇದ್ರೂ ಕೂಡ ಅದನ್ನು ಈ ಈ ಈ ಚಿತ್ರಕ್ಕೆ ಈ ಒಂದು ಅವನ ಆ ವ್ಯಕ್ತಿಯನ್ನು ಕರೆಯುವಂಥ ಪದಕ್ಕೆ ಸೂಕ್ತ ಅಂತ ಅನ್ನಿಸ್ತು, ನಾನು ಅದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಅಂದರೆ ಕತೆ ನಿಮ್ಮದು ಓನಾ ಇಲ್ಲ ಏನಾದ್ರು ನಾವೆಲ್ ಥರದ್ದು ಏನಾದ್ರು?
ಇದು ಸೊನ್ನೆ.
ಸ್ವಂತ ಕತೆ, ಸ್ವಂತ ಕತೆ, ಓನ್.
ಒಟ್ಟಾರೆ ಇದು ಯುವಕರಿಗೆ ಗುಡ್ ಮೆಸೇಜಾ ಅಥವಾ ಓವರ್ ಆಲ್ ಬರುತ್ತೆ ಹೇಗೆ?
ಖಂಡಿತವಾಗಲೂ ಒಬ್ಬ ವ್ಯಕ್ತಿ ತಾನು ವಿದ್ಯಾಭ್ಯಾಸ ಮುಗಿಸಿದ ನಂತರ ಅವನ ಮುಂದಿನ ಆಯ್ಕೆ ನನ್ನ ದುಡಿಮೆ, ನನ್ನ ಜೀವನ ನಾನು ಕಟ್ಕೋಬೇಕು ಅಂತಕ್ಕಂಥ ಒಂದು ದಾರಿನಲ್ಲಿ ಎಲ್ಲೂ ಎಡವಬಾರ್ದು ಅನ್ನೋದಕ್ಕೆ ನಿರ್ದಿಷ್ಟವಾದಂಥ ಒಂದು ಸಂದೇಶ ಇದೆ ಖಂಡಿತ.